ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದೊಂದಿಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವ ವಿಚಾರಗಳಲ್ಲಿ ಒಂದು ಕ್ಲಾರಿಟಿಯನ್ನು ಅಂದರೆ ಒಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ಒಂದು ಮುನ್ಸೂಚನೆ ನಿಮಗೆ ಸಿಗ್ತಾ ಇದೆ ಈ ಸಮಯದಲ್ಲಿ, ಹಾಗೆ ನೀವು ಯಾವ ರೀತಿಯಲ್ಲಿ ನಿಮ್ಮನ್ನು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇಡಬೇಕು, ಹಾಗೆ ನಿಮಗೆ ಯಾವ ರೀತಿಯ ಒಂದು ಮುನ್ಸೂಚನೆಗಳು ನಿಮ್ಮ ಜೀವನದಲ್ಲಿ ಕಾರ್ಯನಿರ್ವಹಿಸ್ತವೆ. ಮೊದಲನೇದಾಗಿ ಆಧ್ಯಾತ್ಮಿಕ ಬೆಳವಣಿಗೆ ಬರ್ತಾ ಇದೆ, ಎರಡನೇದಾಗಿ ಪರ್ಸನಲ್ ಗ್ರೋತ್ ಬರ್ತಾ ಇದೆ, ಹಾಗೆ ಮೂರನೇದಾಗಿ ನೀವು ಮೊದಲು ನಿಮ್ಮನ್ನು ನಂಬಬೇಕು, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಗೌರವ ಇರಬೇಕು, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಮೊದಲನೇದಾಗಿ ಇಲ್ಲಿ ನಿಮಗೆ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಬಲ ತುಂಬಿದೆ, ಒಂದು ವಿಶ್ವಾಸ ತುಂಬಿದೆ. ಈ ಸಮಯದಲ್ಲಿ ನೀವು ಹಿಂದಿನಷ್ಟು ದುರ್ಬಲರಾಗಿಲ್ಲ. ಈಗ ನಿಮ್ಮಲ್ಲಿ ಸ್ವಲ್ಪ ಬುದ್ಧಿ, ಜ್ಞಾನ, ವಿವೇಕ ಇವೆಲ್ಲವೂ ಜಾಗೃತವಾಗೋದ್ರ ಜೊತೆಗೆ ಕರ್ಮದ ಮರ್ಮವನ್ನು ನೀವು ಅರ್ಥ ನಡೀತಾ ಇದ್ದೀರಾ. ಇದರಿಂದಾಗಿ ನಿಮ್ಮ ಒಂದು ಪರ್ಸನಲ್ ಗ್ರೋತ್ ಆಗಿದೆ. ಅಂದರೆ ವೈಯಕ್ತಿಕವಾಗಿ ನೀವು ತುಂಬಾ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದೋದ್ರ ಜೊತೆಗೆ ವಿಶೇಷವಾದ ಆಲೋಚನೆಗಳನ್ನು, ಯೋಜನೆಗಳನ್ನು ನಿಮ್ಮ ಒಂದು ಭವಿಷ್ಯದ ಕುರಿತಾಗಿ ನೀವು ಮಾಡ್ತಾ ಇದ್ದೀರಾ. ಅಂದರೆ ಇವತ್ತಿನ ಕರ್ಮದ ಬಗ್ಗೆ ನೀವು ನಿಗಾ ವಹಿಸ್ತಾ ಇದ್ದೀರಾ, ಅದು ಭವಿಷ್ಯವಾಗಿ ತಾನಾಗಿ ರೂಪುಗೊಳ್ತಾ ಇದೆ ಅನ್ನುವ ಮುನ್ಸೂಚನೆ ನಿಮಗೆ ಸಿಗ್ತಾ ಇದೆ. ನೀವು ಬಹಳಷ್ಟು ಶ್ರಮ ಪಟ್ಟಿದ್ದೀರಾ, ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿದ್ದೀರಾ, ಅವರ ಜೀವನವನ್ನು ನಿರ್ಮಿಸಿಕೊಡಬೇಕು ಅಂತೇಳಿ ಒಂದು ಹೋರಾಟವನ್ನೇ ಮಾಡಿದ್ದೀರಾ. ಈಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಇನ್ನೂ ಹೆಚ್ಚಿನ ಆಸೆ ಆಕಾಂಕ್ಷೆಗಳಿದ್ದಾವೆ ನಿಮ್ಮ ಮಕ್ಕಳ ಪರವಾಗಿ. ಅಂದರೆ ಅವರಲ್ಲಿ ಒಂದು ರೀತಿ ನೀತಿ, ಒಳ್ಳೆಯ ನಡವಳಿಕೆ, ಸಂಸ್ಕಾರವನ್ನು ಮೊದಲು ನೀವು ನೋಡಲಿಕ್ಕೆ ಇಷ್ಟಪಡ್ತಿದ್ದೀರಾ. ಅದರೊಂದಿಗೆ ಅವರು ಜೀವನದಲ್ಲಿ ಉನ್ನತವಾದ ಸ್ಥಾನ, ಮಾನ ಹಾಗೆ ಗೌರವವನ್ನು ಹೊಂದಬೇಕು. ಹಾಗೆ ತಮ್ಮಲ್ಲಿ ತಮಗೆ ನಂಬಿಕೆಯನ್ನು ಇಟ್ಕೊಂಡು ಮುಂದೆ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಸಾಗಬೇಕು. ಒಟ್ಟಾರೆಯಾಗಿ ಅವರು ಸುಸಂಸ್ಕೃತವಾದ ಒಂದು ನಡವಳಿಕೆಯನ್ನು ಹೊಂದಬೇಕು ಅನ್ನೋದು ನಿಮ್ಮದೊಂದು ಮಹದಾಸೆಯಾಗಿದೆ. ಈ ಆಸೆಯನ್ನು ಗುರುವಿನ ಶರಣದಲ್ಲಿಟ್ಟಿದ್ದೀರಾ. ಖಂಡಿತವಾಗಿಯೂ ಈ ಸಮಯದಲ್ಲಿ ಗುರುವಿನ ಬಲ ನಿಮ್ಮ ಜೊತೆ ಹಾಗೆ ನಿಮ್ಮ ಮಕ್ಕಳ ಜೊತೆ ಇದೆ. ಅಂದರೆ ಅವರು ನಿಮಗೆ ನೆರಳಿನಂತೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಮಕ್ಕಳನ್ನು ಮಾರ್ಗದರ್ಶನ ಮಾಡ್ತಾ ಒಳ್ಳೆಯ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮುನ್ಸೂಚನೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ದೈವ ರಕ್ಷಣೆಯ ಸಮಯ ಇದಾಗಿದೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪೂಜೆ, ಪುನಸ್ಕಾರ, ವ್ರತ, ಹಾಗೆ ನಾಮಸ್ಮರಣೆ, ಯಾವೆಲ್ಲ ರೀತಿಯಲ್ಲಿ ಒಂದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿಮ್ಮ ಜೀವನದಲ್ಲಿ ನೀವು ರೂಪಿಸ್ಕೊಂಡಿದ್ದೀರಲ್ಲ, ರೂಢಿಸ್ಕೊಂಡಿದ್ದೀರಲ್ಲ ಒಂದು ಅಭ್ಯಾಸವಾಗಿ, ಅದು ವ್ಯರ್ಥ ಆಗಿಲ್ಲ. ಅದು ನಿಮ್ಮ ಮುಂದಿನ, ನಿಮ್ಮ ಹಾಗೆ ನಿಮ್ಮ ಮಕ್ಕಳ ಭವಿಷ್ಯವಾಗಿ ಪರಿವರ್ತನೆಗೊಳ್ತಾ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಮನಸ್ಸಿನಲ್ಲಿರುವ ಕೆಲವು ಸಂದೇಹಗಳನ್ನು ತ್ಯಜಿಸಿ ನೀವು ನಂಬಿದ ದೈವ ಹಾಗೆ ಗುರುವಿನ ಒಂದು ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟು ಮುಂದೆ ಸಾಗಿ. ಖಂಡಿತವಾಗಿಯೂ ನಿಮಗೆ ನೀವು ಜೀವನದಲ್ಲಿ ಬಯಸಿದ್ದಕ್ಕಿಂತ ಹೆಚ್ಚು ವಿಶೇಷವಾದದ್ದನ್ನು ಗುರುವು ನೀಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ನೀವು ಏನೋ ಒಂದು ಬಯಸಿರ್ತೀರ, ಅದು ನಿಮಗೆ ಸಿಕ್ಕಿಲ್ಲ ಅಂದರೆ ಅಲ್ಲಿ ನೀವು ವ್ಯಥೆ ಪಡೋದು ಬೇಡ. ಅದು ನನಗೆ ಸಿಕ್ಕಿಲ್ಲ ಅಂದರೆ ಅದಕ್ಕೇನೋ ಒಂದು ಕಾರಣ ಇತ್ತು, ಅದು ನನಗೆ ಸರಿಯಾದದ್ದು ಅಲ್ಲದೆ ಇರ್ಬೋದು, ಇಲ್ಲ ಅಂದರೆ ಅದರಿಂದ ನನಗೇನಾದರೂ ತೊಂದರೆ ಆಗೋದಿರ್ಬೋದು. ಅದನ್ನು ಅರಿತೇ ಗುರುವು ನನಗೆ ಅದನ್ನು ಕೊಟ್ಟಿಲ್ಲ, ಆ ದೈವಶಕ್ತಿ ಅದನ್ನು ತಡೆ ಹಿಡಿದಿದೆ, ಅದನ್ನು ನನಗೆ ಸರಿಪಡಿಸಿ ಕೊಡ್ಬೋದು, ಇಲ್ಲ ಅಂದರೆ ಅದನ್ನು ನನ್ನಿಂದ ದೂರ ಮಾಡಿ ನನಗೆ ಯಾವುದು ಸರಿಯೋ ಅದನ್ನು ಕೊಟ್ಟೇ ಕೊಡ್ತಾರೆ ಎನ್ನುವ ನಿಮ್ಮ ಈಗಿನ ಒಂದು ಪರಿವರ್ತನೆಯ ಒಂದು ದೃಢ ವಿಶ್ವಾಸ ಇದೆಯಲ್ಲ, ಅದು ನಿಮ್ಮನ್ನು ಶಾಂತವಾಗಿಡುತ್ತೆ, ನೆಮ್ಮದಿಯ ದಡವನ್ನು ಸೇರಿಸುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಕಾಯ್ದಿರಿಸುತ್ತೆ ಅನ್ನೋ ರೀತಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ತುಂಬ ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ಹಿಂದಿನಂತೆ ತುಂಬ ಮಾತಾಡ್ತಾ ಇಲ್ಲ, ಮಾತಿಗೊಂದು ಅರ್ಥ ಇದೆ, ಎಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ಮೌನವಾಗಿರಬೇಕು ಅನ್ನುವ ಜಾಣ್ಮೆಯನ್ನು ಕಲ್ತ್ಕೊಂಡಿದ್ದೀರಾ. ಹಾಗಾಗಿ ಸ್ವಲ್ಪ ಕುಟುಂಬದಲ್ಲಿ ಶಾಂತಿ ನೆಲೆಸಿದೆ. ಎಲ್ಲದಕ್ಕಿಂತ ಮೊದಲು ನಿಮ್ಮ ಮನಸ್ಸಲ್ಲೇ ಒಂದು ಶಾಂತಿಯನ್ನು ಕಂಡುಕೊಂಡಿದ್ದೀರಾ. ಇದು ನಿಮ್ಮ ಒಂದು ವೈಯಕ್ತಿಕ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರಿದೆ. ನಿಮ್ಮನ್ನು ನೀವು ಈಗ ಪ್ರೀತಿಸೋದನ್ನು ಕಲ್ತಿದ್ದೀರಾ, ಹಾಗೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟಿದ್ದೀರಾ, ಹಾಗೆ ದುರ್ಬಲತೆಗೆ ಜಾರಿಸ್ಕೊಳ್ತಾ ಇಲ್ಲ, ಏನೇ ಬರಲಿ ಅದನ್ನು ಎದುರಿಸೋಣ ಅನ್ನೋ ರೀತಿಲಿ ಈಗ ನೀವು ದೃಢವಾಗಿದ್ದೀರಾ. ಅನಗತ್ಯ ಜನರ ಮಾತಿಗಾಗಿರ್ಬೋದು, ಅನಗತ್ಯ ವಿಚಾರಗಳ ಬಗ್ಗೆ ಆಗಿರ್ಬೋದು, ಈಗ ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ವಿಚಾರಗಳನ್ನು ಇಗ್ನೋರ್ ಮಾಡ್ತಿದ್ದೀರಾ. ನೀವೇನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಮನಸ್ಸಲ್ಲಿ, ಆ ಕೆಲಸಗಳ ಕಡೆ ಗಮನ ಕೊಡ್ತಾ ಇದ್ದೀರಾ. ನಿಮ್ಮಲ್ಲಿ ಓವರ್ ಥಿಂಕಿಂಗ್ ಸ್ವಭಾವ ಇತ್ತು ಮೊದಲು, ಆದರೆ ಈಗ ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋ ರೀತಿಲಿ ನಿಮ್ಮ ಉದ್ದೇಶವನ್ನು ಬದಲಾಯಿಸಿಕೊಂಡು ಸಾಕ್ತಾ ಇದ್ದೀರಾ. ಈಗ ಹೆಚ್ಚಾಗಿ ಜಂಕ್ಸ್ ಫುಡ್ಡನ್ನು ತಿಂತಾ ಇಲ್ಲ, ಹಾಗೆ ವ್ಯಾಯಾಮವನ್ನು ದೇಹಕ್ಕೆ ಕೊಡ್ತಾ ಇದ್ದೀರಾ, ಮನಸ್ಸನ್ನು ಧ್ಯಾನಕ್ಕೆ ಒಳಪಡಿಸಿದ್ದೀರಾ. ಈ ಎಲ್ಲ ಬದಲಾವಣೆಗಳು ಪರ್ಸನಲ್ ಗ್ರೋತನ್ನು ತೋರಿಸ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ ಈಗಾಗಲೇ ನೀವು ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೀರಾ. ಅಂದರೆ ಒಂದು ವಾರ ಯೋಗ ಮಾಡ್ತೀರಾ, ಧ್ಯಾನ ಮಾಡ್ತೀರಾ, ನಂತರ ಸ್ವಲ್ಪ ಅದರಲ್ಲಿ ಆಲಸ್ಯ ಉಂಟಾಗ್ತಾ ಇದೆ, ಇಲ್ಲ ಅಂತಲ್ಲ, ಆದರೆ ನೀವು ಮತ್ತೆ ಅಂದ್ಕೊಳ್ತಾ ಇದ್ದೀರಾ ನಾನು ಆಲಸ್ಯಕ್ಕೆ ಒಳಗಾಗಬಾರ್ದು, ಏನಾದರೂ ಮಾಡಿ ನಾನು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ರೀತಿಲಿ ನಿಮ್ಮ ಮನಸ್ಸು ಪರಿವರ್ತನೆ ಆಗ್ತಾ ಇದೆ. ಅಂದರೆ ಇದು ಗುರುವಿನ ಮಾರ್ಗದರ್ಶನ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ, ಹಾಗೆ ದೈವ ರಕ್ಷಣೆ ಇದೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮನ್ನು ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಅದು ಕೈ ಹಿಡಿದು ನಡೆಸುವ ಸೂಚನೆಯನ್ನು ಇಲ್ಲಿ ನೀಡ್ತದೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಈ ರೀತಿಯ ಒಂದು ಪರಿವರ್ತನೆ ಆಗಿದೆ. ಆದರೂ ಕೂಡ ಕೆಲವೊಂದು ಸಾರಿ ಜೀವನದ ಕಷ್ಟಗಳು, ನಿರಾಸೆಗಳು, ಅಂದ್ಕೊಂಡು ಕೆಲಸ ಆಗ್ತಾ ಇಲ್ಲ ಅನ್ನುವ ಆಲೋಚನೆಗಳು ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ತಡೆದು ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಆದರೂ ಕೂಡ ಎಲ್ಲ ಸರಿ ಆಗತ್ತೆ, ಇಲ್ಲಿಗೆ ನಾನು ನಿಲ್ಲಬಾರ್ದು, ಏನಾದರೂ ಮಾಡಿ ನಾನು ಮುಂದುವರಿಲೇಬೇಕು, ಜೀವನದಲ್ಲಿ ನಾನು ಏನಾದರೂ ಸಾಧನೆ ಮಾಡಲೇಬೇಕು, ಅದಕ್ಕೆ ಮೊದಲು ನನ್ನನ್ನು ನಾನು ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ನಿಮ್ಮನ್ನು ನೀವು ಪ್ರೀತಿಸೋದು, ನಿಮ್ಮನ್ನು ನೀವು ಗೌರವಿಸೋದು, ಹಾಗೆ ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡ್ಕೊಳ್ಳೋದನ್ನು ಕಲ್ತಿದ್ದೀರಾ. ನೀವು ಗಟ್ಟಿ ಇದ್ದರೆ ತಾನೇ ನೀವು ನಿಮ್ಮ ಮಕ್ಕಳನ್ನಾಗಿರ್ಬೋದು, ಇಲ್ಲ ಗಂಡ ಹೆಂಡತಿಯನ್ನಾಗಿರ್ಬೋದು, ಹೆಂಡತಿ ಗಂಡನನ್ನಾಗಿರ್ಬೋದು, ಮಕ್ಕಳು ತಂದೆ ತಾಯಿಯನ್ನಾಗಿರ್ಬೋದು ಕಾಳಜಿ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನೀವು ಈಗ ಗಟ್ಟಿ ಆಗ್ತಾ ಇದ್ದೀರಾ, ಧೈರ್ಯವಂತರಾಗಿ ಕೆಲವು ಪರಿಸ್ಥಿತಿಗಳನ್ನು, ಸಮಯ ಸಂದರ್ಭಗಳನ್ನು ಎದುರಿಸ್ತಾ ಇದ್ದೀರಾ. ಹಾಗೆ ಯಾವುದನ್ನು ನಿಮ್ಮ ಜೀವನದಿಂದ ಹೊರ ಹಾಕಬೇಕು, ಯಾವ ವಿಚಾರವನ್ನು ಕ್ಲಿಯರ್ ಮಾಡಿ ಅದನ್ನು ಹಿಂದೆ ಸರಿಸಬೇಕು, ಯಾವುದನ್ನು ಕ್ಯಾನ್ಸಲ್ ಮಾಡಬೇಕು, ಎಲ್ಲ ರೀತಿಯ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನೀವೀಗ ಸಕ್ಷಮರಾಗಿದ್ದೀರಾ. ದುರ್ಬಲತೆ ಆಗಾಗ ನಿಮ್ಮನ್ನು ಬಾಧಿಸುತ್ತೆ, ಇಲ್ಲ ಅಂತಲ್ಲ. ಒಂದು ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಯಾರೋ ಏನೋ ಅಂದರು ಅನ್ನುವ ಮಾತಾಗಿರ್ಬೋದು, ಇಲ್ಲ ನಿಮ್ಮ ಮುಂದೆಯೇ ನಿಮಗೆ ಯಾವುದೋ ರೀತಿಲಿ ಒಂದು ಅವಮಾನ ಆಗೋದಾಗಿರ್ಬೋದು, ಇಲ್ಲ ಯಾರೋ ನಿಮಗೆ ಅನವಶ್ಯಕ ತೊಂದರೆ ಕೊಡೋ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿಗೆ ವಿರುದ್ಧವಾಗಿ ನಡ್ಕೊಳ್ಳೋ ವಿಚಾರದಿಂದ ನಿಮಗೆ ಮನಸ್ಸಲ್ಲಿ ಒಂದು ನಿರಾಸೆ ಮೂಡುತ್ತೆ. ಆದರೂ ಕೂಡ ನೀವು ಈ ಸಮಯದಲ್ಲಿ ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಏನಾದರೂ ಮಾಡಿ ಈ ಎಲ್ಲ ರೀತಿಯ ಒಂದು ವಿಚಾರಗಳಲ್ಲಿ ಸ್ಪಷ್ಟತೆಯನ್ನು ನಾನು ಕಂಡುಕೊಳ್ಳೇಬೇಕು, ಈ ಎಲ್ಲ ವಿಚಾರಗಳಲ್ಲಿ ಒಂದು ಪರಿವರ್ತನೆಯನ್ನು ತರುವ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡೋಣ, ಖಂಡಿತವಾಗಿಯೂ ನನಗೆ ಇಲ್ಲಿ ಒಂದು ಶಕ್ತಿಯ ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸವನ್ನು ಈ ಸಮಯದಲ್ಲಿ ಇಟ್ಕೊಂಡಿದ್ದೀರಾ. ಹಾಗೆ ಓವರ್ ಥಿಂಕಿಂಗ್ ವಿಚಾರಗಳನ್ನು ನೀವೀಗ ಬಿಟ್ಬಿಟ್ಟಿದ್ದೀರಾ. ಅಂದರೆ ಮುಂದೆ ಏನಾಗುತ್ತೋ ಏನೋ ಅನ್ನೋ ಭಯ ಆಗಿರ್ಬೋದು, ನಾಳೆಯ ಒಂದು ಚಿಂತೆ ಆಗಿರ್ಬೋದು, ಇವುಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ದೈವಶಕ್ತಿಯ ಮೊರೆ ಹೋಗ್ತಾ ಇದ್ದೀರಲ್ಲ, ಹಾಗಾಗಿ ಇಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸು ನಿಮಗೆ ಈ ಸಮಯದಲ್ಲಿ ಸ್ಪಂದಿಸ್ತಾ ಇದೆ. ಅಂದರೆ ಚಂಚಲತೆಯಿಂದ ನಿಮ್ಮನ್ನು ಅಲೆದಾಡಿಸ್ತಾ ಇರುವ ಮನಸ್ಸು ಈಗ ಸ್ವಲ್ಪ ಸ್ಥಿರತೆಗೆ ಜಾರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಸ್ನೇಹಿತರೆ, ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾವ ರೀತಿಯ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ ಅಂದರೆ, ಯಾರದ್ದೋ ಕೈಯಲ್ಲಿ ಹಣೆಗೆ ಕುಂಕುಮ ಇಡ್ಸ್ಕೊಳ್ಳೋದಾಗಿರ್ಬೋದು, ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದಾಗಿರ್ಬೋದು, ಬೇರೆಯವರಿಂದ ಮಾಡಬೇಡಿ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ಇಲ್ಲಿ ಆ ಎರಡೂ ಚಕ್ರಗಳು ಆ್ಯಕ್ಟಿವೇಟ್ ಆಗಿದೆ, ಅದರಿಂದ ನಿಮಗೆ ಒಂದು ನೆಮ್ಮದಿ ಬಲ ಸಿಕ್ಕಿದೆ, ಧೈರ್ಯವಾಗಿ ಎದುರಿಸ್ತಾ ಇದ್ದೀರಾ ಸಮಸ್ಯೆಗಳನ್ನು. ಆದರೆ ಅವುಗಳನ್ನು ಯಾವುದೋ ಒಂದು ರೀತಿಲಿ ಬ್ಲಾಕ್ ಮಾಡುವ ವಿಚಾರ ನಡೀತಾ ಇದೆ. ಹಾಗಾಗಿ ಅಂದರೆ ನಿಮಗೆ ಕೆಟ್ಟದನ್ನು ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಹಂಬಲಿಸ್ತಾ ಇದ್ದಾರೆ, ನಿಮ್ಮ ಒಂದು ಉನ್ನತಿಯನ್ನು ಕಂಡು ಸಹಿಸಲು ಆಗ್ತಾ ಇಲ್ಲ ಅನ್ನೋ ಜನರಿಂದ ನೀವು ಈ ರೀತಿಯ ಒಂದು ಕೆಲಸಗಳನ್ನು ಮಾಡಿಸ್ಕೊಳ್ಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಇದು ನೇರವಾಗಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ, ನಿಮ್ಮ ಮೇಲೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮನ್ನು ಕುಗ್ಗಿಸುವಂಥ ಕೆಲಸ ಆಗಿರ್ಬೋದು, ದುರ್ಬಲತೆಗೆ ಜಾರಿಸಿ ನಿಮ್ಮಲ್ಲಿ ನಕಾರಾತ್ಮಕ ವಿಚಾರಗಳನ್ನು ಮೂಡಿಸುವಂಥ ಕೆಲಸ ಆಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಹುಷಾರಲ್ಲಿ ನೀವಿರಬೇಕು. ಎಲ್ಲಿಗೆ ಹೋದರೂ ನಿಮಗೆ ಸ್ವಲ್ಪ ಅನುಮಾನ ಬಂತು ಅಂದರೆ ಅಲ್ಲಿಂದ ನೀವು ಬಹಳ ಬೇಗನೆ ಹೊರಗೆ ಬರಬೇಕು. ಹಾಗೆ ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು. ಯಾರು ಏನೋ ಕೊಟ್ಟರು ಅಂದ ತಕ್ಷಣ ತಕ್ಷಣ ಕುಡಿಯೋದಾಗಲಿ ಈ ರೀತಿ ಮಾಡಬೇಡಿ ಅನ್ನೋ ರೀತಿಲೇ ಬರ್ತಾ ಇದೆ. ನೀವು ಈ 2 ತಿಂಗಳಲ್ಲಿ ನಿಮಗೆ ಏನೇ ಸಿಕ್ಕರು ಅವಕಾಶಗಳಾಗಿರ್ಬೋದು, ಇಲ್ಲ ಯಾವುದೇ ಜನ ಎದುರಾದರೂ, ಏನೇ ವಿಚಾರಗಳು ಬಂದರೂ, ಏನೋ ತಗೊಳ್ಳೋದಾಗಿರ್ಬೋದು, ಕೊಡೋದಾಗಿರ್ಬೋದು ಬಂದರೂ, ಅವು ಎಲ್ಲವನ್ನು ಗುರುವಿನ ಪಾದಗಳಲ್ಲಿ, ನಂಬಿದ ದೈವಶಕ್ತಿಗಳ ಪಾದದಲ್ಲಿ ಸಮರ್ಪಣೆ ಮಾಡಿ. ಆಗ ಅದರಲ್ಲಿರುವ ದೋಷಗಳಾಗಿರ್ಬೋದು, ಏನೇ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅವೆಲ್ಲವೂ ಹೀಲ್ ಆಗ್ತವೆ. ಯಾಕಂದರೆ ದೋಷ ಮುಕ್ತವಾಗಿ ಅವು ನಿಮಗೆ ಸಿಗ್ತವೆ. ಯಾಕಂದರೆ ನೀವು ಆ ವಿಚಾರಗಳನ್ನು ಗುರುವಿನ ಶರಣದಲ್ಲಿ, ಭಗವಂತನ ಪಾದದಲ್ಲಿ ಸಮರ್ಪಣೆ ಮಾಡಿದ ನಂತರ ಅವುಗಳನ್ನು ಉಪಯೋಗಿಸೋದ್ರಿಂದ ಅದರಲ್ಲಿರುವ ಎಲ್ಲ ದೋಷಗಳನ್ನು ಅವರು ಹೀಲ್ ಮಾಡ್ಕೊಳ್ತಾರೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಆದಷ್ಟು ದೃಢವಾಗಿರಿ, ಹೆದರುವ ಅವಶ್ಯಕತೆ ಇಲ್ಲ. ಇದು ನಿಮಗೆ ಮುನ್ಸೂಚನೆ ಸಿಗ್ತಾ ಇದೆ. ಅಂದರೆ ನೀವು ಈಗ ಗುರುವಿನ ಶರಣದಲ್ಲಿದ್ದೀರಾ, ದೈವಶಕ್ತಿಯನ್ನು ನಂಬಿ ನಡೀತಾ ಇದ್ದೀರಾ, ಧ್ಯಾನಕ್ಕೆ ಒಳಗಾಗಿದ್ದೀರಾ ಅಂದರೆ ನಿಮಗೆ ಈ ರೀತಿಯ ಒಂದು ವಿಚಾರಗಳು ಗೊತ್ತಾಗೇ ಗೊತ್ತಾಗ್ತವೆ. ಯಾವುದೋ ಒಂದು ಸಂದೇಶದ ಮೂಲಕ, ಇಲ್ಲ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೆ ಕೆಲವೊಂದು ಸಂದೇಹಗಳು ಉಂಟಾಗ್ತವೆ. ಆಗ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ ಅನ್ನೋ ರೀತಿಲಿ ಬರ್ತಾ ಇದೆ ಅಷ್ಟೇ. ಧೈರ್ಯವಾಗಿರಿ.
ಕೆಲವೊಂದು ಸಾರಿ ನೆಗೆಟಿವ್ ಆಗಿ ನಾನು ಥಿಂಕ್ ಮಾಡ್ತೀನಿ, ಆ ವಿಚಾರಗಳು ನಡೆದು ಹೋಗ್ಬಿಡ್ತವೆ. ಯಾಕೆ ನೆಗೆಟಿವ್ ವಿಚಾರಗಳಿಗೆ ಅಷ್ಟೊಂದು ಶಕ್ತಿ ಇದೆಯಾ? ಖಂಡಿತ ಇಲ್ಲ. ನೆಗೆಟಿವ್ ವಿಚಾರಗಳಿಗೆ ಯಾವುದೇ ರೀತಿ ಶಕ್ತಿ ಇರೋದಿಲ್ಲ. ಆದರೆ ಅವುಗಳನ್ನು ನೀವು ಪದೇ ಪದೇ ನೆನಪು ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅವುಗಳನ್ನು ಸುಪ್ತ ಮನಸ್ಸು ಜಾಗೃತಾವಸ್ಥೆಗೆ ತರುವ ಹಾಗೆ ಮಾಡ್ತಾ ಇದ್ದೀರಾ. ಹಾಗಾಗಿ ನೆಗೆಟಿವ್ ವಿಚಾರಗಳು ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಆಗ್ತಾ ಇದ್ದಾವೆ. ಅದನ್ನೇ ನೀವು ಪಾಸಿಟಿವ್ ವಿಚಾರಗಳನ್ನು ಇಟ್ಕೊಂಡು ನೋಡಿ, ಖಂಡಿತವಾಗಿಯೂ ನೆಗೆಟಿವ್ ವಿಚಾರಗಳಿಗೆ ಅಲ್ಲಿ ಸ್ಥಾನ ಇರೋದಿಲ್ಲ, ಅವು ಹಿಂದೆ ಸರಿತವೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಶಕ್ತಿ ಇಲ್ಲದ, ಯಾವುದೇ ರೀತಿ ಮಹತ್ವ ಇಲ್ಲದ ನೆಗೆಟಿವ್ ವಿಚಾರಗಳನ್ನು ಪದೇ ಪದೇ ಮನಸ್ಸಲ್ಲಿ ಇಟ್ಕೊಂಡು ಅವುಗಳಿಗೆ ಮಹತ್ವವನ್ನು ಕೊಡ್ತಾ ಇದ್ದೀರಾ. ಯಾರೋ ಏನೋ ಅಂದರು, ಇಲ್ಲ ಯಾರೋ ಶಾಪ ಹಾಕಿದ್ರು, ಇಲ್ಲ ಹಾಗಾಗ್ಬಿಡತ್ತೆ, ಇಲ್ಲ ನಾಳೆ ಏನೋ ಆಗ್ಬಿಡತ್ತೆ, ಈ ರೀತಿ ಆ ವಿಚಾರಗಳನ್ನ ಪದೇ ಪದೇ ನೆನಪು ಮಾಡ್ಕೊಳ್ತಾ ಇರೋದ್ರಿಂದ ಅವುಗಳ ಶಕ್ತಿ ನೀವೇ ಹೆಚ್ಚಿಸ್ತಾ ಇದ್ದೀರಾ, ಅವುಗಳ ಒಂದು ಪುಷ್ಟಿ ಕೊಡ್ತಾ ಇದ್ದೀರಾ, ನೀರೆರೆದು ಪೋಷಿಸ್ತಾ ಇದ್ದೀರಾ. ಹಾಗಾಗಿ ಅವುಗಳ ವಿಚಾರದಲ್ಲೇ ನೀವು ಮಲ್ಕೊಂಡಾಗ ನಿಮ್ಮ ಸುಪ್ತ ಮನಸ್ಸು ಅದನ್ನೇ ಜಾಗೃತಾವಸ್ಥೆಗೆ ತಂದು ಇದರ ಅವಶ್ಯಕತೆ ನಿಮಗಿದೆ ಅಂತ ಹೇಳಿ ಅದನ್ನು ನಿಮಗೆ ಸಾಕಾರಗೊಳಿಸಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಒಂದೊಂದ್ಸರಿ ನೆಗೆಟಿವ್ ವಿಚಾರಗಳು ಪಾಸಿಟಿವ್ ಆಗ್ಬಿಡ್ತವೆ. ಹಾಗಾಗಿ ನೀವು ಅಂಥ ವಿಚಾರಗಳನ್ನು ಇಗ್ನೋರ್ ಮಾಡಬೇಕು, ಪಾಸಿಟಿವ್ ವಿಚಾರಗಳನ್ನು ತುಂಬ್ತಾ ಹೋಗಬೇಕು. ಖಂಡಿತವಾಗಿ ಆಗ ಆ ವಿಚಾರಗಳೇ ಸಾಕಾರಗೊಳ್ತವೆ ಅನ್ನೋ ರೀತಿಯಲ್ಲಿ ಬರ್ತದೆ. ದುರ್ಬಲತೆಗೆ ನಿಮ್ಮನ್ನಾಗಲಿ ನಿಮ್ಮ ವಿಚಾರಗಳನ್ನಾಗಲಿ ಯಾವುದೇ ಕಾರಣಕ್ಕೂ ಜಾರಿಸ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಎಚ್ಚರಿಕೆಯಿಂದ ಇರುವ ಒಂದು ಸೂಚನೆ ಸಿಗ್ತಾ ಇದೆ. ನಿಮ್ಮ ಕರ್ತವ್ಯಗಳನ್ನು ನೀವು ಜವಾಬ್ದಾರಿಗಳನ್ನು ನಿರ್ವಹಿಸಲೇಬೇಕು, ಅದರಿಂದ ಹಿಂದೆ ಸರಿಬಾರದು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಆದಷ್ಟು ಬೇಗ ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ವಿದೇಶ ಪ್ರವಾಸ, ಅಂದರೆ ಅದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಶಿರಡಿಗೂ ಕೂಡ ನೀವು ಪ್ರಯಾಣವನ್ನು ಬೆಳೆಸ್ತೀರಾ, ತೀರ್ಥಯಾತ್ರೆಗಳ ದರ್ಶನವನ್ನು ಮಾಡ್ತೀರಾ. ಈಗ ನಿಮ್ಮ ಮನಸ್ಸು ಬಹಳ ಖುಷಿಯಾಗಿದೆ, ದೃಢ ವಿಶ್ವಾಸದಿಂದ ತುಂಬಿದೆ. ಹಾಗಾಗಿ ಕೆಲವು ನಿರ್ಧಾರಗಳನ್ನು ಕೈಗೊಳ್ತಾ ಇದ್ದೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಮುಂದುವರಿತಾ ಇದ್ದೀರಾ. ನಿಮ್ಮಲ್ಲಿ ಈಗ ಹೆಚ್ಚಿನ ಒಂದು ಗುಡ್ ಥಾಟ್ಸ್ಗಳಿದ್ದಾವೆ, ಹಾಗೆ ಒಂದು ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದೀರಾ, ಹಾಗೆ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ. ಹಾಗೆ ಇವೆಲ್ಲವೂ ಅಂಥದ್ದೇ ಒಂದು ಶುಭ ಒಂದು ಗಳಿಗೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಲಿಕ್ಕೆ ಹೊರಟಿದ್ದಾವೆ. ಅಂದರೆ ನೀವು ಏನನ್ನು ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ, ಅದೇ ನಿಮಗೆ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಶುಭ ಸೂಚನೆ ಸಿಗ್ತಾ ಇದೆ. ಆದಷ್ಟು ಒಂದು ವಿಚಾರದಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ, ಒಂದು ಉಡುಗೊರೆ ಕೂಡ ಸಿಗುತ್ತೆ. ಇನ್ನೂ ನಿಮ್ಮಲ್ಲಿ ಹೆಚ್ಚಾಗತ್ತೆ ಆಧ್ಯಾತ್ಮಿಕ ವಿಶ್ವಾಸ. ಅಂದರೆ ಅನವಶ್ಯಕವಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ ಈಗ ಕೆಲವು ವಿಚಾರಗಳ ಬಗ್ಗೆ. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ, ನಂಬಿದ ದೈವಶಕ್ತಿಗಳ ಪಾದಗಳಲ್ಲಿ ಇಟ್ಟು ನೀವು ಶರಣಾಗಿದ್ದೀರಾ. ಆದಷ್ಟು ಬೇಗ ಕುಲದೇವರ ದರ್ಶನ ಕೂಡ ಮಾಡ್ತೀರಾ ಅಂತ ಬರ್ತದೆ. ನೀವು ಇಷ್ಟು ವರ್ಷಗಳ ಕಾಲ ಏನೊಂದು ಹೋರಾಟ ಮಾಡಿದ್ರಲ್ಲ, ಒಂದು ತಾಳ್ಮೆಯಿಂದ ಕಾದಿದ್ರಲ್ಲ, ಅದು ನಿಂದನೆ ಅನುಭವಿಸಿ ಆಗಿರ್ಬೋದು, ಇಲ್ಲ ಕೆಲವರ ಧೋರಣೆ ಅನುಭವಿಸಾಗಿರ್ಬೋದು, ಕೆಲವು ಸಮಸ್ಯೆಗಳನ್ನು ಎದುರಿಸಾಗಿರ್ಬೋದು, ಆದರೂ ಕೂಡ ಸಂಯಮದಿಂದ ಇದ್ರಿ, ಅದಕ್ಕೆ ಸ್ವಲ್ಪ ಪರಿಹಾರ ಸಿಕ್ಕಿದೆ, ಅಂದರೆ ಕೊಂಚ ರಿಲೀಫ್ ಸಿಕ್ಕಿದೆ ನಿಮ್ಮ ಜೀವನಕ್ಕೆ ಅನ್ನೋ ರೀತಿಲಿ ಬರ್ತಾಯಿದೆ. ನೀವು ಇನ್ನೂ ಹೆಚ್ಚು ದೃಢ ವಿಶ್ವಾಸವನ್ನು ಗುರುವಿನ ಪಾದಗಳ ಮೇಲೆ ಇಡ್ತಾ ಹೋದರೆ ಆ ಒಂದು ಏನು ಮುಕ್ಕಾಲು ಭಾಗ ಸಮಸ್ಯೆ ಇದೆಯಲ್ಲ ಅದು ಕೂಡ ಪರಿಹಾರ ಆಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಮನೆ ಬದಲಾವಣೆಯ ವಿಚಾರವನ್ನು ಮಾಡಿ ಗುರುವಿನಲ್ಲಿ ಸಮರ್ಪಣೆ ಮಾಡಿದರೆ ಆ ವಿಚಾರವನ್ನು ನಿರಾತಂಕವಾಗಿ ಅದರಲ್ಲಿ ನಿಮಗೆ ಗೆಲುವು ಸಿಕ್ಕಿದೆ. ಖಂಡಿತವಾಗಿಯೂ ಆ ಮನೆಯಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಬರ್ತಾ ಇದೆ. ಯಾಕಂದರೆ ನಿಮ್ಮ ಒಂದು ಈಗಿನ ಎನರ್ಜಿ ಅದನ್ನೇ ಬಯಸ್ತಾ ಇತ್ತು, ಅದಕ್ಕೆ ತಕ್ಕ ಹಾಗೆ ಇಲ್ಲಿ ನಿಮಗೆ ಅದೇ ಎನರ್ಜಿ ಸಿಗ್ತಾ ಇದೆ.
ನೀವು ನಿಮ್ಮ ಬಗ್ಗೆ ಅಷ್ಟೇ ಅಲ್ಲ, ನಿಮ್ಮ ಒಂದು ತವರು ಮನೆ ಬಗ್ಗೆ ಆಗಿರ್ಬೋದು, ಅಪ್ಪ ಅಮ್ಮನ ಬಗ್ಗೆ ಆಗಿರ್ಬೋದು, ಬಹಳವಾಗಿ ಯೋಚಿಸ್ತಾ ಇದ್ದೀರಾ. ಇದು ನಿಮ್ಮ ಒಳ್ಳೆಯತನವನ್ನು ತೋರಿಸ್ತಾ ಇದೆ. ಖಂಡಿತವಾಗಿಯೂ ನೀವು ಒಂದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಅಪ್ಪ ಅಮ್ಮನ ಬಗ್ಗೆ ಯೋಚಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಇದು ನಿಮಗೆ ಒಂದು ಶುಭ ಆರಂಭವನ್ನು ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನೀವು ಎಲ್ಲಿಗೆ ಹೊರಟರು ಕೂಡ ನಿಮ್ಮ ತಂದೆ ತಾಯಿ ಹತ್ರ ಇಲ್ಲ ಅಂದರೂ ಅವರನ್ನು ಸ್ಮರಣೆ ಮಾಡಿಕೊಂಡು ಅವರಿಗೆ ವಂದನೆ ಸಲ್ಲಿಸಿ ನೀವು ಆ ಕೆಲಸಕ್ಕೆ ಹೊರಡಿ, ಜಯ ನಿಮ್ಮದೇ ಆಗುತ್ತೆ. ಇಲ್ಲ ಅಲ್ಲಿ ಏನಾದರೂ ಸಮಸ್ಯೆ ಆಗೋದಿದ್ರೆ ಆ ತಂದೆ ತಾಯಿಯ ಆಶೀರ್ವಾದ ನಿಮ್ಮನ್ನು ಕಾಪಾಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ತುಂಬ ದೇವಸ್ಥಾನಗಳಿಗೆ ಒಂದು ಹರಕೆಯನ್ನು ಹೊತ್ತಿದ್ರೆ, ಆದರೆ ಕೆಲವೊಂದು ಹರಕೆಗಳು ಮರೆತು ಹೋಗಿದ್ದಾವೆ, ಏನಾದರೂ ಸಮಸ್ಯೆ ಆಗತ್ತಾ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿಗೆ ಒಂದು ಅಭಿಪ್ರಾಯ ಬರ್ತಾ ಇದೆ. ಆದರೆ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಕರುಣಾಮಯರಾಗಿದ್ದಾರೆ, ದಯಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ. ಅವರಿಗೆ ಕ್ಷಮಿಸುವ ಗುಣ ಇದೆ. ಹಾಗಾಗಿ ಅವರು ದೇವರಾಗಿದ್ದಾರೆ. ನೀವು ಅವರಲ್ಲಿ ಒಂದು ಸಾರಿ ಕುಳಿತು ಪ್ರಾರ್ಥನೆಯನ್ನು ಮಾಡಿಕೊಂಡು, ನಾನು ಹರಕೆಯನ್ನು ಮಾಡಿದ್ದೆ, ಎಲ್ಲೆಲ್ಲಿ ಮಾಡಿದ್ದೀನಿ ಅಂತೇಳಿ ನಂಗೆ ನೆನಪಿಲ್ಲ, ದಯವಿಟ್ಟು ನನ್ನ ತಪ್ಪಿಗೆ ಕ್ಷಮೆ ಇರಲಿ ಅಂತೇಳಿ ಕ್ಷಮೆಯನ್ನು ಯಾಚಿಸಿ ಒಂದು 101 ರೂಪಾಯಿ ಕಾಣಿಕೆಯನ್ನು ಯಾವುದಾದ್ರೂ ಭಿಕ್ಷುಕರಿಗೆ ದಾನ ಮಾಡಿದರೆ ಖಂಡಿತವಾಗಿಯೂ, ಅಂದರೆ ನಿಸ್ಸಹಾಯಕರಿಗೆ, ಅದರ ಅಗತ್ಯ ಇದ್ದವರಿಗೆ ದಾನ ಮಾಡಿದರೆ ಖಂಡಿತವಾಗಿಯೂ ಅದರಲ್ಲಿ ಏನೊಂದು ಹರಕೆ ಕಟ್ಕೊಂಡು ಅದನ್ನು ತೀರಿಸಿಲ್ಲಲ್ಲ, ಆ ದೋಷಗಳು ನಿವಾರಣೆ ಆಗ್ತವೆ. ನೀವೀಗ ಇದ್ದಕ್ಕಿದ್ದ ಹಾಗೆ ಒಂದು ಉನ್ನತವಾದ ಉತ್ತಮವಾದ ಬೆಳವಣಿಗೆಯನ್ನು ಮಾಡ್ಕೊಂಡಿದ್ದೀರ. ಪುಸ್ತಕ ಓದೋದು ಅದು ಅತಿ ಉತ್ತಮ ಅನ್ನೋ ರೀತಿಲಿ ಬರ್ತಾಯಿದೆ. ಅದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡುತ್ತೆ, ಹಾಗೆ ಮುಂದೆ ಹೋಗಲಿಕ್ಕೆ ಧೈರ್ಯ ಉತ್ಸಾಹ ತುಂಬ್ತಾ ಇದೆ, ಹಾಗೆ ಮನಸ್ಸನ್ನು ಶಾಂತವಾಗಿಡಲಿಕ್ಕೆ ಸಹಾಯ ಮಾಡ್ತಾಯಿದೆ. ಇದು ಉತ್ತಮ ಬೆಳವಣಿಗೆ. ಅಪ್ಪಿ ತಪ್ಪಿಯೂ ಕೂಡ ಮನಸ್ಸಲ್ಲಿ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬೇಡಿ, ಶಾಪ ಹಾಕಬೇಡಿ, ಇಲ್ಲ ಒಂದು ಕೋಪ, ಇಲ್ಲ ಒಂದು ಶತ್ರುತ್ವವನ್ನು ಸಾಧಿಸಬೇಡಿ. ಯಾರೇ ನಿಮ್ಮ ಮೇಲೆ ಸಾಧಿಸಿದರೆ ಅದು ಅವರ ಕರ್ಮವನ್ನು ವೃದ್ಧಿ ಮಾಡುತ್ತೆ. ಹಾಗಾಗಿ ನೀವು ಅದಕ್ಕೆ ಪ್ರತಿಯಾಗಿ ಅದೇ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳೋದು ಬೇಡ ಅನ್ನೋ ರೀತಿಲಿ ಬಾಬಾ ನಿಮಗೆ ಸಂದೇಶವನ್ನು ಕೊಡ್ತಾಯಿದ್ದಾರೆ. ಹಾಗಾಗಿ ಕ್ಷಮಿಸ್ಬಿಡಿ, ಇಗ್ನೋರ್ ಮಾಡಿ ಮುಂದೆ ಸಾಗಿ. ನಿಮ್ಮ ಪೂರ್ವಜರು ಪ್ರತಿ ಕ್ಷಣ ನಿಮ್ಮನ್ನು ನೋಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ, ಹಾಗೆ ಮಾರ್ಗದರ್ಶನ ಕೂಡ ನೀಡ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಅವರನ್ನು ಸ್ಮರಣೆ ಮಾಡಿ, ಆಗಾಗ ಅವರ ಹೆಸರಲ್ಲಿ ಏನಾದರೂ ದಾನ ಮಾಡಿ. ನಿಮ್ಮ ಬಗ್ಗೆ ಯಾರೆಲ್ಲ ಒಂದು ಕೆಟ್ಟದಾಗಿ ಅಭಿಪ್ರಾಯವನ್ನು ಹೊಂದಿದಾರೋ, ಕೆಟ್ಟದಾಗಿ ಪರಿಣಾಮವನ್ನು ಬೀರಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೋ ಅವ್ರು ಎಂದಿಗೂ ಕೂಡ ಉದ್ಧಾರ ಆಗೋದಿಲ್ಲ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕರ್ಮ ಅವರನ್ನು ತಡೆದು ಅಲ್ಲೇ ನಿಲ್ಲಿಸಿದೆ, ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ಅವಕಾಶ ಕೊಟ್ಟಿದೆ ಅನ್ನೋ ರೀತಿಲಿ ಬರ್ತದೆ. ಅದನ್ನು ಉಪಯೋಗಿಸ್ಕೊಳ್ಳಿ. ನೀವು ಕೂಡ ಅವರೇನೋ ಅಂತಿದ್ದಾರೆ, ಇಲ್ಲ ಏನೋ ಮಾಡ್ತಿದ್ದಾರೆ ಅಂತ ಹೇಳಿ ಚಿಂತೆಗೆ ಒಳಗಾಗಿ ನೀವು ಅಲ್ಲಿ ನಿಲ್ಲೋದು ಅಷ್ಟು ಒಳ್ಳೆಯದಲ್ಲ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಅವರನ್ನೇ ಮಾರ್ಗದರ್ಶನ, ಪ್ರೇರಣೆ, ಗುರುವು ಅಂದ್ಕೊಂಡು ನೀವು ಮುಂದೆ ಹೋಗಲೇಬೇಕು ಈ ಸಮಯದಲ್ಲಿ. ಆಗಲೇ ನಿಮಗೆ ಜೀವನದಲ್ಲಿ ಏನಾದರೂ ಒಂದು ಗುರಿ ಮುಟ್ಟಲಿಕ್ಕೆ ಒಂದು ಸಾಧನ ಸಿಗುತ್ತೆ, ಒಬ್ಬರು ಸಹಾಯಕ್ಕೆ ಸಿಗ್ತಾರೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಈ ಸಮಯ ಒಳ್ಳೆಯದಾಗಿದೆ, ಮುಂದುವರಿರಿ. ಪೂರ್ವದಲ್ಲಿ ನಿಮಗಾದ ಅನ್ಯಾಯದಿಂದ ಈಗಾಗಲೇ ಅವರು ತುಂಬ ಒಳೊಳಗೆ ನೋವನ್ನು ಪಡ್ತಾ ಇದ್ದಾರೆ. ಅದು ನಿಮಗೆ ಕಾಣಿಸ್ತೇ ಇರ್ಬೋದು, ಆದರೆ ಆ ನೋವಿನ ಅರಿವು ಅವರಿಗಾಗಿದೆ. ಯಾರು ನಿಮ್ಮ ಜೀವನಕ್ಕೆ ಕೆಟ್ಟದನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾರೋ, ಹಾಗೆ ನಿಮ್ಮ ದುಃಖಕ್ಕೆ ನಿಮ್ಮ ನೋವಿಗೆ ಕಾರಣ ಆಗಬೇಕು ಅಂತೇಳಿ ಬಯಸ್ತಾ ಇದ್ದಾರೋ ಅವರು ನಿಮ್ಮ ಜೀವನದಿಂದ ದೂರ ಆಗ್ತಾರೆ, ಸರಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಣದ ವಿಚಾರದಲ್ಲಿ ಸ್ವಲ್ಪ ನೀವೇನು ಚಿಂತೆ ಮಾಡ್ತಾ ಇದ್ರಿ, ಇಲ್ಲ ಅದು ಅಸ್ತವ್ಯಸ್ತ ಆಗಿದೆ ಅನ್ನೋ ರೀತಿಲಿ ಅಂದ್ಕೊಂಡಿದ್ದೀರಲ್ಲ, ಆ ಸ್ಥಿತಿಗತಿಗಳು ಪರಿವರ್ತನೆ ಆಗ್ತವೆ, ನಂಬಿಕೆ ಇಡಿ ಅನ್ನೋ ರೀತಿಲಿ ಬರ್ತಾ ಇದೆ.
ಗುರುವಿನ ಕೃಪೆ ಹಾಗೆ ನೀವು ನಂಬಿದ ಇಷ್ಟ ದೇವತೆಗಳ ಕೃಪೆ ಈ ಸಮಯದಲ್ಲಿ ಹೆಚ್ಚಾಗಿ ನಿಮ್ಮ ಮೇಲೆ ಇರೋದ್ರಿಂದ ನೀವು ಬಯಸಿದ್ದನ್ನು ಅವರು ಕರುಣಿಸಲು ಹೊರಟಿದ್ದಾರೆ. ಯಾವುದರ ಮೇಲೆ ನಿಮಗೆ ಹಕ್ಕಿದೆಯೋ, ಯಾವುದು ನಿಮಗೆ ಸಿಗಬೇಕು ನ್ಯಾಯವಾಗಿ, ಅದು ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ನಿನಗೆ ಅದನ್ನು ಕೊಡಿಸ್ತೀನಿ, ಸ್ವಲ್ಪ ಸಂಯಮದಿಂದ ಇರು. ಈಗ ಒಂದು ಯುದ್ಧ ಒಳಗಿನಿಂದಲೇ ಶುರುವಾಗಿದೆ, ಆ ಯುದ್ಧ ಗೆಲುವಿನೊಂದಿಗೆ ನಿನ್ನ ಪರವಾಗತ್ತೆ, ನಾನು ಮಾಡಿಸ್ಕೊಡ್ತೀನಿ, ನಿನ್ನ ಜೊತೆ ನಾನಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ. ಕುಟುಂಬದವರೆಲ್ಲರೂ ಸೇರಿ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀರಾ, ಇಲ್ಲಾಂದರೆ ಒಂದು ನಿಮ್ಮ ಕುಟುಂಬದಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಈಗ ನಿಮ್ಮ ಕುಟುಂಬವನ್ನು ಬಿಟ್ಟಿರಲಿಕ್ಕೆ ನೀವು ಇಷ್ಟಪಡ್ತಾ ಇಲ್ಲ. ನಿಮ್ಮ ಕೆಲಸ ಮುಗಿದ ತಕ್ಷಣ ಅವರ ಬಳಿ ಹೋಗಬೇಕು, ಅವ್ರ ಜೊತೆ ಸಮಯವನ್ನು ವ್ಯತೀತ ಮಾಡಬೇಕು ಅನ್ನೋ ರೀತಿಲಿ ನಿಮ್ಮ ಒಂದು ಕಾಳಜಿ, ನಿಮ್ಮ ಒಂದು ಪ್ರೇಮ ಏನು ವಿಸ್ತಾರವಾಗ್ತಾ ಇದೆ ಅಲ್ಲ, ಅದು ನಿಮ್ಮ ಮುಂದಿನ ಭವಿಷ್ಯವನ್ನು ಸುರಕ್ಷಿತವಾಗಿಡ್ತಾ ಇದೆ. ಹಾಗೆ ನೀವೇನು ಈ ಸಮಯದಲ್ಲಿ ಕೊಡ್ತಾ ಇದ್ದೀರೋ ಅದು ನಿಮಗೆ ಮುಂದೆ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ ಭವಿಷ್ಯತ್ ಕಾಲದಲ್ಲಿ ಅದು ನಿಮಗೆ ಡಿಸರ್ವ್ ಆಗಿದೆ. ಈ ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳು ನೀವು ಪ್ರತಿ ಗುರುವಾರ ಬಾಬಾರವರ ಮಂದಿರಕ್ಕೆ ಹೋಗಲೇಬೇಕು ಅಂಥೇಳಿ ಬರ್ತದೆ. ಇದರಲ್ಲಿ ನಿಮ್ಗೆ ಏನೋ ಒಂದು ವಿಶೇಷತೆ ಕಾದಿದೆ, ಹಾಗೆ ಏನೋ ಒಂದು ವಿಶೇಷವಾದ ಉಡುಗೊರೆ ಸಿಗೋದಿದೆ, ಹಾಗೆ ಕೆಲವೊಂದು ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿನೂ ಸಿಗೋದಿದೆ, ಹಾಗೆ ಕೆಲವು ಸಹಾಯವೂ ಸಿಗೋದಿದೆ ಅನ್ನುವ ಉದ್ದೇಶಕ್ಕೆ ಬಾಬಾ ನಿಮ್ಮನ್ನು ಅಲ್ಲಿಗೆ ಕರೆಸ್ಕೊಳ್ಳುವ ರೀತಿಲಿ ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾಗಿ ಆಗಾಗ ನೀವು ಬಾಬಾರವರನ್ನು ಭೇಟಿ ಮಾಡ್ತಾ ಇದ್ದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರವಾಗುತ್ತೆ, ನಿಮ್ಮಲ್ಲಿ ಒಂದು ಉಲ್ಲಾಸ, ಉತ್ಸಾಹ ಹಾಗೆ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಬಾಬಾ ಕರೆ ನೀಡಿದ್ದಾರೆ ಅಂದರೆ ಅದಕ್ಕೊಂದು ಉದ್ದೇಶ ಇರುತ್ತೆ, ಕಾರಣ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಹೋಗಿ. ಬಾಬಾರವರ ಮಂದಿರ ಇಲ್ಲ, ನಾವೇನು ಮಾಡಬೇಕು ಅಂದರೆ 10 ನಿಮಿಷಗಳ ಕಾಲ ಗುರುವಾರದ ದಿನ ಅವರಿಗೋಸ್ಕರ ಸಮಯ ಕೊಟ್ಟು ಮನಸ್ಸಲ್ಲಿ ಅವರನ್ನು ಧ್ಯಾನ ಮಾಡಿಕೊಂಡು ಕಣ್ಣು ಮುಚ್ಚಿ ಸ್ಮರಣೆ ಮಾಡಿ ಖಂಡಿತವಾಗಿಯೂ ಅವರು ನಿಮ್ಮ ಎದುರಿಗೆ ಆ ಒಂದು ಧ್ಯಾನದಲ್ಲಿ ಕಾಣಿಸ್ಕೊಂಡು ಆಶೀರ್ವಾದ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಡಿಸೆಂಬರ್ ಹಾಗೂ ನವೆಂಬರ್ ತಿಂಗಳಲ್ಲಿ ನೀವು ಮನೆ ದೇವರ ದರ್ಶನವನ್ನು ಖಂಡಿತವಾಗಿಯೂ ಮಾಡಿಯೇ ಮಾಡ್ತೀರಾ. ಕೆಲವರ ಎನರ್ಜಿಯ ಪ್ರಕಾರ ಇದು ನಿಮಗೆ ಹೆಚ್ಚಿನ ಬಲವನ್ನು ತಂದುಕೊಡೋದ್ರ ಜೊತೆಗೆ ನಿಮ್ಮ ಪಿತೃಗಳನ್ನು ಸಂತೋಷವಾಗಿಡುತ್ತೆ. ಅಂದರೆ ಅವರು ಅಂದ್ಕೊಂಡದ್ದನ್ನು ಅವ್ರು ಮಾಡಲಿಕ್ಕಾಗಿಲ್ಲ, ಅದನ್ನು ನೀವು ಮಾಡಿದಾಗ ಅವರ ಪ್ರಸನ್ನತೆಗೆ ಕಾರಣವಾಗುತ್ತೆ ಆ ವಿಚಾರ ಅನ್ನೋ ರೀತಿಲಿ ಬರ್ತಾ ಇದೆ. ಮದುವೆ ವಿಚಾರ ಮುಂದೆ ಹೋಗ್ತಾ ಇದೆ, ಸಂತಾನದ ವಿಚಾರ ಮುಂದೆ ಹೋಗ್ತಾ ಇದೆ, ಏನೋ ಅಂದ್ಕೊಂಡಿದ್ದೀನಿ ಆ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ, ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ ಅಂತೇಳಿ ನೀವೇನು ಒಂದು ಆತಂಕದಲ್ಲಿದ್ದೀರಲ್ಲ, ಅಂತಹ ಭಯವನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ಇದೇ ಡಿಸೆಂಬರ್ ತಿಂಗಳಲ್ಲಿ ನೀವು ಅಂದ್ಕೊಂಡಿದ್ದು ಪರಿಪೂರ್ಣವಾಗಿ ನಡೆಯುತ್ತೆ. ಅಂದರೆ ಕಂಕಣ ಭಾಗ್ಯ, ಮದುವೆ ಆಗಬೇಕು ಅಂದವರಿಗೆ ಮದುವೆನೂ ಆಗ್ಬೋದು, ಇಲ್ಲ ಅಂದರೆ ನೀವು ಆ ಸಮಯದಲ್ಲಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತ ಇದ್ದೀರಾ ಅಂದರೆ ಇದೊಂದು ಒಳ್ಳೆಯ ಸಮಯ ಅಂತ ಇದೆ, ಖಂಡಿತವಾಗಿ ಮಾಡ್ಬೋದು ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ. ಅದು ಒಂದು ಒಳ್ಳೆಯ ಮುಂದಿನ ಕೆಲಸಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಬರ್ತಾ ಇದೆ. ಈ ಡಿಸೆಂಬರ್ ತಿಂಗಳಲ್ಲಿ ಅನ್ನದಾನದ ಸೇವೆ ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾಡಿ ನಿಮ್ಮ ಕೈಲಾದ ಆಹಾರ ಪದಾರ್ಥಗಳನ್ನು, ನೀರನ್ನು ಕೊಡಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಖಂಡಿತವಾಗಿ ಇದು ನಿಮ್ಮ ಒಂದು ಅಡೆತಡೆಯನ್ನು, ಜೀವನದಲ್ಲಿರುವ ಕೆಲವು ದೋಷಗಳನ್ನು, ಬ್ಲಾಕೇಜ್ಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಶತ್ರು ನಿಮ್ಮ ಮೇಲೆ ಯಾವ ರೀತಿಯ ಒಂದು ಪ್ರಭಾವವನ್ನು ಬೀರಬೇಕು ಅಂತ ಇದ್ದಾರಲ್ಲ ಆ ಸಂಚು, ಅದನ್ನು ನಿಮಗೆ ತಿಳಿಸುತ್ತೆ, ಅದಕ್ಕೆ ದಾರಿ ಕೂಡ ಮಾಡಿಕೊಡುತ್ತೆ ಆ ಒಂದು ಪ್ರಾಣಿಗಳ ಪಕ್ಷಿಗಳ ಬ್ಲೆಸ್ಸಿಂಗ್ ಹಾಗೆ ನಿಸ್ಸಹಾಯಕರ ಬ್ಲೆಸ್ಸಿಂಗ್ ಅನ್ನೋ ರೀತಿಲಿ ಬರ್ತಾ ಇದೆ.
ನನ್ನ ಅದೃಷ್ಟದ ಬಾಗಿಲೇ ಮುಚ್ಚೋಗಿದೆ ಅಂತೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಆ ಅದೃಷ್ಟದ ಬಾಗಿಲು ತೆರೆಯುವ ಸಮಯ ಇದಾಗಿದೆ. ಹಾಗಾಗಿ ನೀವು ಎಷ್ಟು ಶುದ್ಧವಾದ ಮನಸ್ಸಿನಿಂದ ಒಂದು ಒಳ್ಳೆಯ ದಾರಿಯನ್ನು ಅರಸ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನಕ್ಕೆ ಅದಕ್ಕೆ ಪ್ರತಿಯಾಗಿ ಒಳ್ಳೆಯ ದಾರಿ ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ. ಅದು ಗುರುವಿನ ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಯಾರಿಗಾದರೂ ಸಹಾಯ ಮಾಡಬೇಕು ಅಂತೇಳಿ ನಿಮಗೆ ಅನಿಸಿದರೆ ಅದು ಒಂದು ಪ್ರಾಣಿ ಪಕ್ಷಿಗಳಿಗೆ ಮಾಡಿ, ಯಾರಿಗೂ ಹಣದ ಸಹಾಯ ಮಾಡಬೇಡಿ. ಈಗಿನ ಸ್ಥಿತಿ ಸರಿ ಇಲ್ಲ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ನೀವು ಹಣ ಸಹಾಯವನ್ನು ಮಾಡ್ತಾ ಇದ್ದೀರಾ, ಅವರು ಅದನ್ನು ಕೊಡ್ತಾರೆ ಅಂತೇಳಿ ನೀವು ಅಂದ್ಕೊಳ್ತೀರಾ, ಅವರಿಗೇನೋ ಸಮಸ್ಯೆಯಾಗಿ ಅದು ವಿಳಂಬ ಆಗುತ್ತೆ. ಅದರಿಂದ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಹಣವನ್ನು ಯಾವುದಕ್ಕೆ ಅಂತ ಇಟ್ಕೊಂಡಿದ್ದೀರಲ್ಲ ಅದರಲ್ಲಿ ನಿಮಗೆ ತೊಂದರೆ ಆಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಗೌರ್ಮೆಂಟ್ ಕೆಲಸ ಬೇಕು, ಅದಕ್ಕೋಸ್ಕರ ಒಂದು ಎಕ್ಸಾಮನ್ನು ಬರೆದಿದ್ದೀನಿ, ಅದು ನಂಗೆ ಸಿಗುತ್ತಾ ಅನ್ನೋದಾದರೆ ಋಣ ಇದ್ದರೆ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಗುರುವಿನ ಶರಣಕ್ಕೆ ಹೋಗಿ ಹಾಗೆ 4 ಗುರುವಾರಗಳ ಕಾಲ ನೀವು ಗುರುವಿನ ಮಂದಿರಕ್ಕೆ ಹಾಲನ್ನು ಕೊಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಪ್ರಯತ್ನ ನೀವು ಪಡಿ, ಖಂಡಿತವಾಗಿ ಅಲ್ಲಿ ಗುರು ಏನಾದರೂ ಬದಲಾವಣೆ ಮಾಡಿಕೊಡುವ ಹಂತ ಹೆಚ್ಚಾಗಿದೆ. ಹಾಗಾಗಿ ನಿಮ್ಗೆ ಏನಾದರೂ ಆ ಅವಕಾಶ ಸಿಗ್ಬೋದು ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾದೆ. ಹಾಗಾಗಿ ನಿಮ್ಮ ಒಂದು ದೃಢವಾದ ನಂಬಿಕೆ ಪ್ರಾರ್ಥನೆಗೆ ಅನುಗುಣವಾಗಿ ಅವರು ಪ್ರಸನ್ನರಾಗಿ ನಿಮ್ಮ ಋಣದಲ್ಲಿ ಅದು ಇಲ್ಲ ಅಂದ್ರೂ ಕೊಡ್ಬೋದು ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಇಲ್ಲಿ ಒಂದು ವಿಶೇಷವಾದ ಒಂದು ಎನರ್ಜಿ ಕನೆಕ್ಟ್ ಆಗ್ತಾಯಿದೆ. ನೀವು ದಿನನಿತ್ಯ ಸ್ವಲ್ಪನಾದರೂ ಮಲ್ಲಿಗೆ ಹೂವಾಗಿರ್ಬೋದು, ಒಂದು ಕೆಂಪು ಬಣ್ಣದ ಗುಲಾಬಿ, ಹಳದಿ ಬಣ್ಣದ ಗುಲಾಬಿ ಹೂವನ್ನು ಮುಡ್ಕೊಳ್ಳಿ ಅನ್ನೋ ರೀತಿಲಿ ಬರ್ತಾಯಿದೆ. ಖಂಡಿತ ಇದಕ್ಕೆ ಏನಾದರೂ ಒಂದು ಬಲವಾದ ಕಾರಣ ಇರ್ಬೋದು. ಹಾಗಾಗಿ ಇದರ ಅವಶ್ಯಕತೆ ನಿಮಗೆ ಈ ಸಮಯದಲ್ಲಿದೆ. ಈ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಖಂಡಿತ ಈ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಒಳ್ಳೆಯದು. ಯಾವುದೋ ಮನೆ ತಗೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಜಮೀನಿಗೆ ದುಡ್ಡು ಹಾಕುವ ವಿಚಾರ ಆಗಿರ್ಬೋದು, ಸ್ವಲ್ಪ ದುಡುಕಬೇಡಿ ಅನ್ನೋ ರೀತಿಲಿ ಬರ್ತಾಯಿದೆ. ಅಂದರೆ ಅಲ್ಲಿ ಸರಿಯಾಗಿ ಮಾಹಿತಿಯನ್ನು ತಿಳ್ಕೊಂಡು ಆ ಜಾಗದ ಬಗ್ಗೆ ಒಂದು ವಿಚಾರಿಸಿ, ಆ ವ್ಯಕ್ತಿಯ ಬಗ್ಗೆ ವಿಚಾರಿಸಿ ಮುಂದುವರಿಯೋದು ಒಳ್ಳೆಯದು. ಇಲ್ಲಾಂದರೆ ಯಾವುದೋ ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಶತ್ರು ಆಗಿದ್ದವರು ಮತ್ತೆ ಅವರು ಪರಿವರ್ತನೆಯಾಗಿ ಕ್ಷಮೆಯಾಚಿಸಿ ನಿಮ್ಮ ಬಳಿ ಬರ್ಬೋದು ಅಂತ ಬರ್ತಾ ಇದೆ. ಇಲ್ಲ ಅಂದರೆ ಶತ್ರು ನಾಶ ಆಗೋದು ಹೆಚ್ಚಾಗಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಬಗ್ಗೆ ಯಾರು ಒಂದು ಬಹಳ ಶತ್ರುತ್ವವನ್ನು ಇಟ್ಕೊಂಡಿದ್ರು, ನಿಮಗೆ ಕೆಟ್ಟದನ್ನೇ ಬಯಸಬೇಕು ಅಂತೇಳಿ ಬಹಳ ಹಂಬಲಿಸ್ತಾ ಇದ್ರು, ಅವರ ನಾಶವಾಗುತ್ತೆ. ಅದು ಹೇಗೆ ಅಂತೇಳಿ ಗುರು ಆ ದೈವಶಕ್ತಿ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಅವರ ಬಗ್ಗೆ ನೀವು ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ನೀವು ಮುಂದುವರಿರಿ. ನಿಮ್ಮ ಕೆಲಸದ ಕಡೆ ಗಮನ ಕೊಡಿ, ನಿಮ್ಮ ಕರ್ಮದ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲಿ ನೀವು ಶತ್ರುಗಳ ಬಗ್ಗೆ ಹೆಚ್ಚಾಗಿ ಯೋಚಿಸೋದು ಬೇಡ, ಯೋಜಿಸೋದು ಬೇಡ. ಅವರ ಕರ್ಮಕ್ಕೆ ಅವರಿಗೆ ಒಂದು ದಾರಿ ಆಗ್ತಾ ಇದೆ, ಅದನ್ನು ಗುರುವು ನೋಡ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮಗೆ ಭಯ ಆಗ್ತಾ ಇದೆ, ಹಾಗೆ ತುಂಬ ಏನೋ ಒಂದು ರೀತಿಲಿ ಕೆಟ್ಟ ಕನಸು ಬೀಳ್ತಾ ಇದೆ, ಇಲ್ಲ ಯಾವುದೋ ಒಂದು ರೀತಿಲಿ ಶತ್ರುಗಳು ಕಾಡಾಟ ಕೊಡ್ತಾ ಇದ್ದಾರೆ, ಕಪ್ಪು ನಾಯಿಗೆ ಗೋಧಿ ಚಪಾತಿಯನ್ನು ಮಾಡಿ ತಿನ್ನಿಸಿ ಅಂತ ಹೇಳಿ ಬರ್ತದೆ. ಹಾಗೆ ಆದರೆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಒಂದು ದಿನ ನೀವೊಂದು ಸೇವೆಯನ್ನು ಮಾಡಿಸಿ ಬನ್ನಿ. ಒಂದು ಏನೋ ಒಂದು ಅರ್ಚನೆ ಇರುತ್ತಲ್ಲ, ಆ ರೀತಿ ಮಾಡಿಸಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತೇಳಿ ಒಂದು ಪ್ರಾರ್ಥನೆ ಮಾಡಿ ಬನ್ನಿ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ.
ಗುರುವಿನ ಬಲ ಇರೋದ್ರಿಂದ ಸಂತಾನದ ಸಮಸ್ಯೆಯಲ್ಲಿರುವ ವಿಚಾರಗಳು ಪರಿಹಾರ ಆಗ್ತವೆ. ಖಂಡಿತ ಏನೋ ಒಂದು ಅಡೆತಡೆ ಆಗ್ತಾಯಿದೆ, ಕೆಲಸದಲ್ಲಿ ವಿಳಂಬ ಆಗ್ತಾಯಿದೆ, ಇಂಥ ಎಲ್ಲ ವಿಚಾರಗಳು, ಇಂಥ ಎಲ್ಲ ಗೊಂದಲಗಳು ಮನಸ್ಥಿತಿ ದೂರವಾಗುತ್ತೆ. ನೀವು ಎಷ್ಟು ವಿಶೇಷವಾಗಿ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಷ್ಟು ಗಮನ ಕೊಡ್ತೀರಲ್ಲ, ಅಷ್ಟೇ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ನೀವು ಕಾಣ್ತಾ ಹೋಗ್ತೀರ. ಹಿಂದಿನ ಒಂದು ಪ್ರಾರಬ್ಧ ಕರ್ಮ ಆಗಿರ್ಬೋದು, ಇಲ್ಲ ತಪ್ಪುಗಳಾಗಿರ್ಬೋದು, ಅವೆಲ್ಲವನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ಆ ಭಾರವನ್ನು ಅವರು ಸಂಪೂರ್ಣವಾಗಿ ಭರಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಆ ವಚನವನ್ನು ಅವರು ನಿಭಾಯಿಸ್ತಾರೆ. ಆದರೆ ನೀವು ಅಷ್ಟೇ, ನೀವು ಒಂದು ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆ ಆಗಬೇಕು. ಹಾಗೆ ಮುಂದಿನ ದಿನಗಳ ಬಗ್ಗೆ ನೀವು ಒಂದು ಕನಸನ್ನು ಕಾಣಿ, ಆ ಕನಸನ್ನು ಸಾಕಾರಗೊಳಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನವನ್ನು ಪಡಿ. ಆ ಪ್ರಯತ್ನ ನಿರಂತರವಾಗಿ ಇರಬೇಕು. ಯಾವುದೇ ರೀತಿ ಮನಸ್ಸಲ್ಲಿ ಸಂದೇಹ ಇರಬಾರ್ದು, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಬಾರ್ದು, ಆಲಸ್ಯ ಉಂಟಾಗಬಾರ್ದು, ಮನಸ್ಸಲ್ಲೇ ಇಲ್ಲ ಒಂದು ಹೊಟ್ಟೆಯಲ್ಲಿ ಹೊಟ್ಟೆ ಕಿಚ್ಚು ಅಂತಾರಲ್ಲ, ಆ ರೀತಿ ಸ್ವಭಾವ ಇಟ್ಕೊಳ್ಳೇಬಾರ್ದು. ಅದು ನಿಮ್ಮ ದೇಹವನ್ನು, ಮಾನಸಿಕ ನೆಮ್ಮದಿಯನ್ನು ಕಿತ್ಕೊಳ್ಳುತ್ತೆ, ಹಾಗೆ ಉನ್ನತಿಯನ್ನು ನೀಡೋದಿಲ್ಲ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂತ ಏನೇ ವಿಚಾರಗಳು ಮನುಷ್ಯನಿಗೆ ಬರೋದು ಸಹಜ, ಇಲ್ಲ ಅಂತಲ್ಲ. ಅಂಥ ವಿಚಾರಗಳನ್ನು ನೀವು ತೆಗೆದು ಹಾಕಲೇಬೇಕು ಮನಸ್ಸಿನಿಂದ ಹೊರಗಾಗಿ. ಅಲ್ಲಿ ಗುರುವಿನ ನಾಮಸ್ಮರಣೆ, ದೈವ ನಾಮಸ್ಮರಣೆ, ಇಲ್ಲ ಒಂದು ಭಕ್ತಿಯ ಹಾಡು, ಈ ರೀತಿ ಒಂದು ಒಳ್ಳೊಳ್ಳೆಯ ವಿಚಾರಗಳನ್ನು ತುಂಬಿಸಿಕೊಳ್ತಾ ಅದನ್ನು ಮರೀತಾ ನೀವು ಜೀವನದಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳುವ ಒಂದು ಪ್ರಕ್ರಿಯೆ ಕಡೆ ಗಮನ ಕೊಡಿ. ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯ ಕಡೆ ಹೋಗ್ತಾ ಇದ್ದೀರಾ, ಒಳ್ಳೆಯದನ್ನು ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಪ್ರತಿಯಾಗಿ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ, ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗೆ ನಿಮಗೆ ಅನೇಕ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಕೊಡೋದ್ರ ಜೊತೆಗೆ ನಿಮ್ಮನ್ನು ಅನೇಕ ರೀತಿಯ ಒಂದು ನೆಗೆಟಿವ್ ವಿಚಾರಗಳಿಂದ ಹೀಲ್ ಕೂಡ ಮಾಡುತ್ತೆ. ನಿಮ್ಮ ನಂಬಿಕೆಗೆ ಅನುಸಾರವಾಗಿ ನೀವು ಎಷ್ಟು ಶ್ರದ್ಧೆಯಿಂದ ಗುರುವಿನಲ್ಲಿ ಶರಣಾಗ್ತಿರೋ, ದೈವ ಶಕ್ತಿಗಳನ್ನು ನಂಬಿ ನೀವು ಮುಂದೆ ಹೋಗ್ತಿರೋ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರೋ, ನಿಮ್ಮ ನಿಷ್ಠೆಯನ್ನು ತೋರಿಸ್ತಿರೋ, ಪ್ರೀತಿ, ಪ್ರೇಮ, ದಯೆ, ಕರುಣೆ, ಪ್ರೇಮ, ಸೇವೆ ಇಂತಹ ಸ್ವಭಾವಗಳನ್ನು, ಚಾರಿಟಿ ಸ್ವಭಾವಗಳನ್ನು ನಿಮ್ಮ ಜೀವನದ ಒಂದು ಭಾಗವಾಗಿಸ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಉನ್ನತಿಯನ್ನು ಕಾಣ್ತಾ ಹೋಗ್ತೀರಾ. ದೋಷಗಳನ್ನು ಕಳ್ಕೊಳ್ಳೋಕ್ಕೆ ದಾರಿ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ಪ್ರಾರಂಭ ಉಂಟಾಗುತ್ತೆ. ನೀವು ಕಳ್ಕೊಂಡದ್ದನ್ನು ಪಡ್ಕೊಳ್ಳೋಕ್ಕೆ ಒಂದು ದಾರಿ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇವತ್ತಿನ ರೀಡಿಂಗ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಗುರುವಿಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.